ಪ್ರೀತಿಯ ವೀಕ್ಷಕರೇ, ನಮಸ್ತೆ. ನಮ್ಮ ಮಾಧ್ಯಮಕ್ಕೆ ಸ್ವಾಗತ ಸುಸ್ವಾಗತ. ನೋಡಿ, ಇಂದು ನೀವು ನಮ್ಮ ಮಾಧ್ಯಮಕ್ಕೆ ಎಷ್ಟು ಗೌರವ ಮತ್ತು ಆಸಕ್ತಿ ತೋರ್ತಿದ್ದೀರಂದರೆ ಅದು ಹೇಳಲು ಸಾಧ್ಯ. ಇದು ನಮ್ಮ ಮಾಧ್ಯಮಕ್ಕೆ ಇಂದು ಒಂದು ಸೇವಾ ಚಕ್ರ ಪ್ರಶಸ್ತಿ ಸಿಕ್ಕಿದೆ. ಅದು ನಿಮಗೆ ಸೇರಿದ್ದು, ಇದು ನಮ್ಮದಲ್ಲ. ಏಕೆಂದರೆ ತಾವು ನಮ್ಮ ಮಾಧ್ಯಮಕ್ಕೆ ತೋರಿಸುತ್ತಿರುವಂಥ ಪ್ರೀತಿ ಬಹಳ ಮುಖ್ಯವಾದದ್ದು. ಇಂದು ಬೆಂಗಳೂರಿನ ನಯನ ಸಭಾಂಗಣದಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮ ಪ್ರಾರಂಭವಾಯಿತು. ಅಲ್ಲಿ ಪ್ರಾರಂಭದಲ್ಲಿ ಹಲವಾರು ಶಾಲಾ ಮಕ್ಕಳು ಒಳ್ಳೆ ಉತ್ತಮ ಪ್ರದರ್ಶನ ನೀಡುತ್ತಿದ್ದರು. ಒಳ್ಳೆ ಕಾರ್ಯಕ್ರಮದ ಮುಖಾಂತರ ಈ ಕಾರ್ಯಕ್ರಮ ನೋಡೋಕ್ಕೆ ಕಣ್ತುಂಬಿಕೊಳ್ಳಲು ಸಾಧ್ಯವಾಗಲಿಲ್ಲ. ಈ ಕಾರ್ಯಕ್ರಮ ಪ್ರಾರಂಭದಲ್ಲಿ ನೋಡಿ, ಮಕ್ಕಳಿಂದ ಎಷ್ಟು ಮನರಂಜನೆ ಕಾರ್ಯಕ್ರಮ ಅಂದರೆ ಹೇಳಲು ಸಾಧ್ಯ. ಆದರೂ ಈ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯಾತಿ ಗಣ್ಯರನ್ನು, ಸಮಾಜ ಸೇವಕರನ್ನು ಕರೆದು ಅವರಿಗೆ ಸನ್ಮಾನಿಸಲಾಯಿತು. ಕರ್ನಾಟಕದ ಕಿಂಗ್ ಅಂದರೆ ನೋಡಿ ಯಾರು ಅಂತ ನಿಮಗೆ ತೋರಿಸ್ತಿದ್ದೀವಿ.
ಮುಖ್ಯ ಅತಿಥಿಗಳಾಗಿ ಬೆಂಗಳೂರಿನ ಸೂಪರ್ ಕಾಪ್ ಎಂದೇ ಹೆಸರು ಪಡೆದಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಕೆ ಶಿವರಾಮ್ ರವರು. ಇದು ನೆಹರು ಯುವಕ ಕೇಂದ್ರ ಹಾಗೂ ಸ್ವಾನ್ ಸಾಮಾಜಿಕ ಆರ್ಥಿಕ ಅಭಿವೃದ್ಧಿ ಸಂಸ್ಥೆ ಮತ್ತು ಸ್ವರ್ಣಮುಖಿ ಇಂದು ಸಂಜೆ ವಿ.
ಕಾರ್ಯಕ್ರಮ ಅವರು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮಕ್ಕೆ ವೆಂಕಟೇಶ್ ಹೆಗಡೆಯವರು ಬಂದಿರೋದು ಬಹಳ ಮುಖ್ಯವಾದ್ದು. ಅಂದರೆ ಅದರ ಜೊತೆಗೆ ಹುಲಿಕಲ್ ನಟರಾಜ್ ಅವರು ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾಗಿ ಆಗಮಿಸಿದರು. ಇವರೆಲ್ಲರಿಂದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಿಂಚುತ್ತಿತ್ತು. ಇಲ್ಲಿ ಗಣ್ಯಾತಿ ಗಣ್ಯರಿಗೆ, ಸಮಾಜ ಸೇವಕರಿಗೆ ಭಾರತ ರತ್ನ ಸೇವಾ ಪ್ರಶಸ್ತಿ, ಸೇವಾ ಚಕ್ರ ಪ್ರಶಸ್ತಿ ಹಾಗೂ ಮಾರ್ಷಲ್ ಪ್ರಶಸ್ತಿಯನ್ನು ನೀಡಿ ಗೌರವಿಸುವಂಥ ಕಾರ್ಯಕ್ರಮ ಇದಾಗಿತ್ತು. ಮಧ್ಯೆ ನೋಡಿ ಹೇಗೆ ಉದ್ಘಾಟನೆ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಹಲವಾರು ವ್ಯಕ್ತಿಗಳನ್ನ ಗುರುತಿಸಿ ಅವ್ರು ಮಾಡಿದಂತಹ ಒಳ್ಳೆಯ ಕೆಲಸಕ್ಕೆ ನಾವು ಪ್ರಶಸ್ತಿ ಕೊಡ್ತಾ ಇದ್ದೇವೆ ಈ ಕಾರ್ಯಕ್ರಮದಲ್ಲಿ. ಅದಕ್ಕಾಗಿ ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಂತಹ ಕಾರ್ಯಕ್ರಮಗಳಿಂದ ಎರಡು ಸಂದೇಶಗಳು ಸಮಾಜಕ್ಕೆ ಹೋಗ್ತದೆ. ಇವತ್ತು ಪ್ರಶಸ್ತಿ ಪಡೆದವರಲ್ಲಿ ಬಹಳ ಹುರುಪು ಜಾಸ್ತಿ ಆಗ್ಬೋದು, ಇನ್ನೂ ಒಳ್ಳೆಯ ಕೆಲಸ ಮಾಡಿದರೆ ಇನ್ನೂ ಹೆಚ್ಚಿನ ಪ್ರಶಸ್ತಿ ನಮಗೆ ಬರಬಹುದು ಅನ್ನೋ ವಿಚಾರದಲ್ಲಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ನೋಡಿದವರಲ್ಲಿ ಅಥವಾ ಈ ಕಾರ್ಯಕ್ರಮದ ಬಗ್ಗೆ ತಿಳ್ಕೊಂಡಿದ್ದವರಲ್ಲಿ ಕೂಡ ಹೆಚ್ಚಿನ ಹುರುಪು ಬರ್ಬೋದು. ನಾವು ಒಳ್ಳೆಯ ಕೆಲಸ ಮಾಡಿದರೆ ಸಮಾಜ ನಮ್ಮನ್ನು ಗುರುತಿಸಿ ನಮಗೂ ಪ್ರಶಸ್ತಿ ಕೊಡ್ಬೋದು ಅನ್ನೋ ಒಂದು ಆಸೆ ಅವರಲ್ಲೂ ಕೂಡ ಬರ್ಬೋದು. ಇದರಿಂದ ಸಮಾಜದಲ್ಲಿ ಒಂದು ರೀತಿಯ ಬದಲಾವಣೆ ಬರ್ಬೋದು ಅಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಇಂಥ ನನ್ನ ಈಗ ಮಾಹಿತಿಗೆ ಬಂದಂಥ ವಿಚಾರವನ್ನು ಸಭೆ ಮುಂದೆ ಇಡ್ತಾ ಇರ್ತೇನೆ. ಅದು ಎಷ್ಟು ಸೂಕ್ತ ಅಂತ ನಂಗೆ ಗೊತ್ತಿಲ್ಲ, ಆದರೆ ಹೇಳುವುದನ್ನು ನಾನು ಹೇಳ್ತಾ ಇರ್ತೇನೆ. ನಾನು ಕರ್ನಾಟಕ ಲೋಕಾಯುಕ್ತಕ್ಕೆ ಬಂದ ನಂತರ ಬಹಳಷ್ಟು ಅನ್ಯಾಯವನ್ನು ನಾನು ಕಂಡೆ. ಅದು ಕೂಡ ಸಂವಿಧಾನದಲ್ಲಿ ಜನರ ಸೇವೆಗಾಗಿ ಸೃಷ್ಟಿ ಮಾಡಿದಂಥ ಸಂಸ್ಥೆಯಿಂದ. ಅದರ ಹೆಸರು ಆಡಳಿತ. ನಾನೊಬ್ಬ ರಾಜಕಾರಣಿ ಅಲ್ಲ. ಈ ಒಂದು ನ್ಯೂನತೆಯನ್ನು ಎಲ್ಲ ಆಡಳಿತೆಯಲ್ಲಿದ್ದಂಥ ವ್ಯಕ್ತಿಗಳಲ್ಲಿ ನಾನು ಕಂಡು, ಬಹಳಷ್ಟು ವ್ಯಕ್ತಿಗಳಲ್ಲಿ ನಾನು ಈ ಸಭೆಯಲ್ಲಿ ವಿಚಾರ ಕೇಂದ್ರ ಸರ್ಕಾರಕ್ಕೆ ವರದಿ ಮಾಡುವಂತಹ ಒಬ್ಬ ಅಧಿಕಾರಿ, ಸಂವಿಧಾನದ ಅಧಿಕಾರಿ, C A G, Comptroller and Auditor General of India, ಅವ್ರು ಹೇಳ್ತಾರೆ ಕಾಮನ್ವೆಲ್ತ್ ಗೇಮ್ಸ್ ಅಲ್ಲಿ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ. ಅದೇ ರೀತಿ ಟೂ ಜಿ ಹಗರಣದಲ್ಲಿ ಒಂದು ಲಕ್ಷದ ಎಪ್ಪತ್ತಾರು ಸಾವಿರ ಕೋಟಿ, ಕೋಲ್ಗೇಟ್ ಹಗರಣದಲ್ಲಿ ಒಂದು ಲಕ್ಷದ ಎಂಬತ್ತಾರು ಸಾವಿರ ಕೋಟಿ ರೂಪಾಯಿ. ಇವಾಗ ಎರಡು ಲಕ್ಷಕ್ಕೂ ಜಾಸ್ತಿ ಇರಬಹುದು ಒಂದೊಂದು ಹಗರಣ. ಒಂದು ವರ್ಷದಲ್ಲಿ ಆದ ಎಲ್ಲ ಹಗರಣಗಳಿಗೆ ಲೆಕ್ಕ ಹಾಕಿ ನೋಡಿದ್ರೆ ಎಷ್ಟು ಹಣ ಸೋರ್ಕೊಂಡು ಹೋಗ್ತದೆ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಬಹಿರಂಗವಾಗಿ ಹೇಳಿದಂತಹ ಮಾತು, ಅಂದು ಎಂಬತ್ತೈದರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ ಒಂದು ರೂಪಾಯಲ್ಲಿ ಕೊನೆ ಹಂತಕ್ಕೆ ಹೋದದ್ದು ಹದಿನೈದು ಪೈಸೆ ಮಾತ್ರ. ದುರಾಸೆ ಕಮ್ಮಿ ಆಗಿಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿದ್ದೇವೆ, ನೂರು ರೂಪಾಯಲ್ಲಿ ಹದಿನೈದು ಪೈಸೆ ಹೋಗ್ಬೋದು. ಬಂಧುಗಳೇ, ಸ್ವಲ್ಪ ವಿಚಾರಣೆ ಮಾಡಿ, ಏನಾಗ್ಬೋದು ಈ ದೇಶದ ಗತಿ? ಈ ತೃಪ್ತಿಯನ್ನು ಅಳವಡಿಸಿದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಸಾರ್ಥಕವಾಗ್ತದೆ. ಒಳ್ಳೆ ನಿದ್ದೆ ಬರ್ತದೆ, ನಿದ್ದೆಗೆ ಮದ್ದು ತಗೊಳ್ಬೇಕಾಗಿಲ್ಲ. ದುರಾಸೆಯಿಂದ ಮಾಡಿದ ಸಂಪತ್ತಲ್ಲಿ ಎಂದೂ ಸಂತಸ. ಯಾವ ಎನ್ಫೋರ್ಸ್ಮೆಂಟ್ ಡಿಪಾರ್ಟ್ಮೆಂಟ್ನವ್ರು ಬರ್ತಾರೋ, ಯಾವಾಗ ಇನ್ಕಮ್ ಟ್ಯಾಕ್ಸ್ನವ್ರು ಬರ್ತಾರೋ, ಯಾವಾಗ ದರೋಡೆಕೋರರು ಬರ್ತಾರೋ ಅಂತ ಒಂದೇ ತಲೆನೋವು.
ದಯವಿಟ್ಟು ಈ ಒಂದು ಮೌಲ್ಯವನ್ನು ಅಳವಡಿಸುವ ಪ್ರಯತ್ನ ಮಾಡಿ. ಹಿಂದೆ ಇದ್ದಂಥ ಒಂದು ಸಮಾಜವನ್ನು ಮರುಸೃಷ್ಟಿ ಮಾಡೋಕ್ಕೆ ಇನ್ನೊಂದು ಮೌಲ್ಯದ ಅಗತ್ಯ ಇದೆ, ಅದು ಮಾನವೀಯತೆ. ನಾವೆಲ್ಲ ತಿಳ್ಕೊಂಡಿದ್ದೇವೆ ಹುಟ್ಟುವಾಗ ನಾವು ಮಾನವರಾಗಿ ಹುಟ್ಟುತ್ತೇವೆ ಅಂತ. ಮಾನವ ಅನ್ನೋ ಗುಂಪೇ ಸೈನ್ಸಲ್ಲಿ ಇಲ್ಲ. ಸೈನ್ಸಲ್ಲಿ ನಾವು ಹುಟ್ಟುವುದು ಹೋಮೋಸಿಪಿಯನ್ಸ್ ಅನ್ನೋ ಒಂದು ಗುಂಪಿಗೆ, ಅದಕ್ಕೂ ಮಾನವೀಯತೆಗೂ ಯಾವ ಸಂಬಂಧನೂ ಇಲ್ಲ. ನಮ್ಮ ಹಿರಿಯರು ಕವಿಗಳು ಬರೆದಿದ್ದಾರಲ್ಲ, ಏನೇ ಆಗು ಏನೇ ಆಗು ನಿನಗೆ ಬೇಕಾದವನಾಗು, ಆದರೆ ಮೊದಲು ಮಾನವನಾಗು ಅಂತಾರೆ. ಎಂಥ ಮಾತು! ಅದಕ್ಕೆ ಪೂರಕವಾಗಿ ನಾನು ಶಾಲಾ ಕಾಲೇಜಿಗೆ ಹೋದಾಗ, ನಾನು ನಿನ್ನೆವರೆಗೆ ಒಂದು ಸಾವಿರದ ಎಂಟುನೂರ ಮೂವತ್ತ ಮೂರು ಶಾಲಾ ಕಾಲೇಜಿಗೆ ಹೋಗಿದ್ದೇನೆ. ಮಕ್ಕಳಲ್ಲಿ ನನ್ನ ಲೋಕಾಯುಕ್ತದ ಅನುಭವವನ್ನು ಹಂಚಿಕೊಂಡಿದ್ದೇನೆ. ಅವರಿಗೊಂದು ನನ್ನದೇ ಆದ ಒಂದು ಸಂದೇಶ ಕೊಡ್ತಾ ಇರ್ತೇನೆ. ಹುಟ್ಟುವಾಗ ಮಾನವನಾಗಿ ಹುಟ್ಟದೇ ಇದ್ರು ಮಾನವ ಜೀ ನಮ್ಮ ಜೀವನ ಪಥದಲ್ಲಿ ಮಾನವೀಯತೆಯನ್ನು ಅಳವಡಿಸಿಕೊಂಡು ಸಾಯುವಾಗ ಮಾನವನಾಗಿ ಸತ್ರೆ ಅದಕ್ಕೆ ಮೇಲ್ಪಟ್ಟಂತ ಗೌರವ ಯಾವುದು ಇಲ್ಲ. ಬಂಧುಗಳೇ, ಇದೊಂದು ಸಂತಸದ ಸಭೆ. ಆದರೆ ನನ್ನ ಮಾತಲ್ಲಿ ಸ್ವಲ್ಪ ದುಃಖ ಇರಬಹುದು. ಆದರೆ ಜೈಲಿಗೆ ಹೋದವರನ್ನು ಜಾಮೀನು ತಗೊಂಡು ಬರುವಂತಹ ವ್ಯಕ್ತಿಗಳನ್ನ ಸ್ವಾಗತ ಮಾಡಕ್ಕೆ ಏರ್ಪೋರ್ಟಿಗೆ ಹೋಗ್ತಾರೆ, ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತಾರೆ, ಹಾರ ಹಾಕ್ತಾರೆ, ಹೂವಿನ ಹಾರ ಅಲ್ಲ ಸೇಬಿನ ಹಾರ ಹಾಕ್ತಾರೆ, ಜೈಕಾರ ಹಾಕ್ತಾರೆ, ದೊಡ್ಡ ದೊಡ್ಡ ಹುದ್ದೆಗೆ ಹೋಗ್ತಾರೆ. ಎಂಥ ಸಂದೇಶವನ್ನು ನಾವು ಕಳಿಸ್ತಾ ಇದ್ದೇವೆ. ಇದರಿಂದ ಸಮಾಜದಲ್ಲಿ ಅಂಥ ಪೈಪೋಟಿ ಶುರುವಾಗಿದೆ. ನಿಜವಾಗಿ ಯಾರಿಗೆ ಸನ್ಮಾನ ಸಿಗಬೇಕೋ ಅವರನ್ನು ಗುರುತಿಸುವವರಿಲ್ಲ ಇವತ್ತು. ಇದಕ್ಕಾಗಿ ಈ ಸಮಾಜದ ಭಾವನೆಯನ್ನ ಬದಲಾಯಿಸುವಂತಹ ಪ್ರಯತ್ನ ಆಗಬೇಕು. ಮತ್ತೆ ಇವತ್ತಿನ ಪರಿಸ್ಥಿತಿಯನ್ನು ಬದಲಾಯಿಸೋದಕ್ಕೆ ಹೇಗೆ ಸಾಧ್ಯ? ಇದಕ್ಕೆ ಮೂಲ ಕಾರಣ ಒಂದು ರೋಗ, ದುರಾಸೆ ಅನ್ನೋ ರೋಗ. ಇದಕ್ಕೆ ಮಿತಿ ಇಲ್ಲ, ಎಷ್ಟು ಮಾಡಿದ್ರೂ ಸಾಲಲ್ಲ, ಅದಕ್ಕೆ ಮಾಡ್ತಾ ಮಾಡ್ತಾ ಹೋಗ್ಬೇಕನ್ನೋ ಒಂದು ರೋಗ. ಈ ರೋಗಕ್ಕೆ ಮದ್ದಿಲ್ಲ. ಎಲ್ಲ ರೋಗಕ್ಕೂ ಮದ್ದಿದೆ, ಈ ರೋಗಕ್ಕೆ ಒಂದಕ್ಕೆ ಮದ್ದಿಲ್ಲ. ಇದಕ್ಕೆ ಒಂದೇ ಒಂದು ದಾರಿ, ನಮ್ಮ ಹಿರಿಯರು ಕಟ್ಟಿದಂತಹ ಒಂದು ಮೌಲ್ಯ, ತೃಪ್ತಿ ಅನ್ನುವ ಗುಣ. ತೃಪ್ತಿ ಇದ್ರೆ ದುರಾಸೆ ಬರಲ್ಲ. ನಾವೇ ಸಾಮಾಜಿಕ ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡು ಈ ದುರಾಸೆಗೆ ಒಂದು ಮದ್ದಿದೆ, ಅದು ತೃಪ್ತಿ. ಆ ತೃಪ್ತಿಯನ್ನು ನಮ್ಮಲ್ಲಿ ಅಳವಡಿಸಬೇಕು. ಹಾಗಾದ್ರೆ ಒಂದು ಹಂತಕ್ಕೆ ಡಿಗ್ರಿ ಬಂತು, ನಾನು ಸನ್ಯಾಸಿ ಆಗ್ತೇನೆ ಅಂತಲ್ಲ, ಎಲ್ಲರಲ್ಲೂ ಆಕಾಂಕ್ಷೆ ಇರ್ಬೇಕು. ಇವಾಗಲೇ ಹೇಳಿದಂಗೆ ದೊಡ್ಡ ಹುದ್ದೆಗೆ ಹೋಗ್ಬೇಕು, ದಾರಿಯಲ್ಲಿ ಇದು ದೇಶದಲ್ಲಿ ಆಗುವಂತಹ ದುರಾಸೆಯ ಕೆಲವು ಉದಾಹರಣೆಗಳನ್ನು ಕೊಡ್ತೇನೆ. ಒಂದು ಜೀಪ್ ಹಗರಣ ಅಂತ ಬಂದಿತ್ತು ಐವತ್ತನೇ ದಶಕದಲ್ಲಿ. ಇದು ಸಮಾಜದ ತಪ್ಪು. ನಾನು ಚಿಕ್ಕವನಾಗಿದ್ದಾಗ ಅಂಥ ಸಮಾಜದಲ್ಲಿದ್ದೆ. ಆ ಸಮಾಜ.
ಕಾರ್ಯಕ್ರಮಕ್ಕೆ ಶ್ರಮ ವಹಿಸಿದ್ದಾರೆ. ಈ ಒಂದು ಸಾರ್ಥಕ ಸುಂದರ ಸಂಭ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಗಳಾಗಿದ್ದೇವೆ ಅನ್ನೋದಕ್ಕೆ ಕಾರಣಕರ್ತರೇ ಇವರಿಬ್ರು. ಹಾಗಾಗಿ
ಎಷ್ಟೇ ಭಯದ ದುಗುಡಗಳಿದ್ರೂ ಕೂಡ ಪತ್ರಿಕೆಯ ಮುಖಾಂತರ ಸದಾ ಸಮಾಜವನ್ನ ಬದಲಾವಣೆ ಮಾಡಬೇಕು ಅಂತ ದಿಟ್ಟತನದಿಂದ ಹೋರಾಡಿದಂತ ನನ್ನ ಸ್ನೇಹಿತ ವಿ ನಾಗರಾಜ್ ಅವರ ಧ್ಯೇಯ ಉದ್ದೇಶಗಳನ್ನ ನೀವು ಈಡೇರಿಸ್ಕೋಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ನಾವು ಇಂದು ಒಬ್ಬ ವ್ಯಕ್ತಿ ಭೇಟಿ ಮಾಡಿ ಅವರನ್ನು ಒಂದು ಕಡೆ ಕರೆದುಕೊಂಡು ಬರಬೇಕಂದ್ರೆ ಭಾಳ ಕಷ್ಟ ಇದೆ.
ಈ ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ಒಂದು ವಿಶೇಷ ಕಳೆಯನ್ನ ನೀವು ತಂದುಕೊಟ್ಟಿದ್ರಿ.
ಅಂಥದ್ರಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಅವರಿಗೆ ಒಂದು ಉತ್ತಮ ದೇಶದ, ರಾಜ್ಯದ ಪ್ರಶಸ್ತಿಗಳನ್ನು ನೀಡಿ ಅವರಿಗೆ ಗೌರವ ಕೊಡೋದಂದರೆ ಸುಮ್ಮನೆ ಅಲ್ಲ. ಇಂಥ ಮಹಾನಾಯಕರನ್ನು ಕೂಡಿಸೋದಂದರೆ ಸುಮ್ಮನೆ ಅಲ್ಲ. ಇಂಥದ್ರಲ್ಲಿ ನೋಡಿ ಹೇಗೆ ಇವರು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಇದು ನಿಜವಾಗಿಯೂ ಬಹಳ ಯಶಸ್ವಿ ಕಾರ್ಯ ಅಂದರೆ ತಪ್ಪಾಗಲಾರದು. ಉತ್ತಮ ಸಾಧಕರನ್ನು ಗುರುತಿಸಿ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂದರೆ ಅದು ಸಾಮಾನ್ಯ ಅಲ್ಲ ಕಣ್ರಿ.
ಶ್ರೀಮತಿ ಚಂಪಕಾವತಿ ಅವರು ಕಾರ್ಮಿಕ ಮುಖಂಡರು
ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ. ನಾನು ನಮ್ಮ ಮಾಧ್ಯಮದ ವತಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವಂಥವ್ರಿಗೆ ತುಂಬ ಧನ್ಯವಾದಗಳನ್ನ ಅರ್ಪಿಸಬೇಕಾಗುತ್ತೆ. ಅದರಲ್ಲೂ ನಮ್ಮ ಪತ್ರಿಕೆಗೆ, ನಮ್ಮ ಮಾಧ್ಯಮಕ್ಕೆ ಒಂದು ಪ್ರಶಸ್ತಿಯನ್ನು ನೀಡಿದರೆ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ತುಂಬ ಹೃದಯದಿಂದ ಗೌರವವನ್ನು ಅರ್ಪಿಸುತ್ತಿದ್ದೇನೆ.
ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಮುಂದಿನ ಪುರಸ್ಕೃತರು ಇವರು
ನಿಜವಾಗಿಯೂ ಇಂಥ ಸಾಧಕರನ್ನು ಗುರುತಿಸಿ ಅವರೆಲ್ಲರಿಗೂ ಈ ಥರ ಈ ರೀತಿ ಒಂದು ಸಾಧನೆಗೆ ಸಹಕಾರ ಕೊಟ್ಟಿದ್ದಾರೆ ಅಂದರೆ ನಿಜವಾಗೂ ತುಂಬ ಹೆಮ್ಮೆಯ ಕೆಲಸ ಅಂದರೆ ಬೇರೆ ಏನೂ ಇಲ್ಲ.
ಶ್ರೀಯುತ ವೆಂಕಟಪ್ಪ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷ ಡಾಕ್ಟರ್ ಕಣ್ಣ.
ನಾನು ಇಲ್ಲಿಗೆ ಬರಿಗೈಯಲ್ಲಿ ಬಂದು, ಆದರೆ ಈ ದೊಡ್ಡ ದೇಶ ನನ್ನನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಿದ್ದು ಮಾತ್ರ ಅಲ್ಲ, ನನ್ನ ಮಕ್ಕಳು ಪ್ರಧಾನಮಂತ್ರಿಯ ನಿವಾಸದಲ್ಲಿ ಟೆನ್ ಡೌನಿಂಗ್ ಸ್ಟ್ರೀಟ್ನಲ್ಲಿ ದೀಪಾವಳಿಯನ್ನು ಆಚರಿಸುವಂತ ಅವಕಾಶ ಮಾಡಿಕೊಡ್ತು ದೇಶ. ಒಂದೇ ಒಂದು ಮಾತನಾಡಲಿಲ್ಲ.
ಕಾರ್ಯಕ್ರಮದಿಂದ ಸಮಾಜದ ಉದ್ಧಾರ ಆಗ್ಬೋದು. ಒಳ್ಳೆ ಕೆಲಸ ಮಾಡಿದವರನ್ನು ಗುರುತಿಸಿ ಸನ್ಮಾನಿಸುವುದು ಸಮಾಜದ ಕರ್ತವ್ಯ. ಆ ಕರ್ತವ್ಯವನ್ನು ಇವತ್ತು ಆಯೋಜಿಸಿದಂಥ ವ್ಯಕ್ತಿಗಳು ನಿಭಾಯಿಸಿದ್ದಾರೆ. ಅವರನ್ನು ನಾನು ಅಭಿನಂದಿಸ್ತಾ ಇದ್ದೇನೆ. ಮುಂದೆ ಕೂಡ ಇಂಥ ಕಾರ್ಯಕ್ರಮಗಳು ಹೆಚ್ಚಾಗಿ ನಡೀಬೇಕು. ಇದರಿಂದ ಸಮಾಜದ ಉದ್ಧಾರ ಆಗ್ತದೆ.
ಹೀರೋಗೆ, ಅಸಲಿ ಹೀರೋಗೆ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಅವ್ರ ಜೊತೆ ಶ್ರೀಯುತ ಕೆ ವಿ ಅಶೋಕ್ ಅವರು ಕೂಡ ಇದ್ದಾರೆ, ಮಾಜಿ ಸೈನಿಕರು, ದೇಶವನ್ನ ಕಾಯುವ ಆಗಮಿಸಬೇಕಾಗಿ ವಿನಂತಿ ಮಾಡ್ಕೊಳ್ತೇನೆ. ಮುಂದಿನ ಪುರಸ್ಕೃತರು ಇವರು
ಈ ಕಾರ್ಯಕ್ರಮವನ್ನು ಆಯೋಜಿಸಿರುವ ನೆಹರು ಯುವ ಕೇಂದ್ರ ಹಾಗೂ ಮಾಧ್ಯಮ ಮಿತ್ರರು ಎಲ್ಲ ಎಲ್ಲರಿಗೂ ನಮ್ಮ ಮಾಧ್ಯಮದ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ.
ಶ್ರೀಯುತ ವೆಂಕಟಪ್ಪ.